ಯಶೋಧ ಅಂದ ಕೂಡಲೇ ಕೃಷ್ಣ ನೆನಪಾಗ್ತಾನೆ. ಯಶೋಧ ಅಂದ ಕೂಡಲೇ ತಾಯಿ, ತಾಯಿಯ ಪ್ರೀತಿ, ವಾತ್ಸಲ್ಯ, ಮಮತೆ ಎಲ್ಲವೂ ನೆನಪಾಗ್ತದೆ. ಆದರೆ ಇಲ್ಲಿರುವ ತಾಯಿಗೆ ಮಗು ಇಲ್ಲ. ತಾಯಿ ಅಮ್ಮ ಅಂತ ಅನ್ಸ್ಕೊಳ್ಳಿಕ್ಕೆ ಅವಳು ಕಾಯ್ತಾ ಇದ್ದಾಳೆ. ಅಂಥ ಒಂದು ಪಾತ್ರ. ಕಾಂತಾರದ ಕಮಲ ಇನ್ನೊಂದು ರೇಂಜ್ ಆದರೆ ಇವಳು ಮತ್ತೊಂದು ಕಡೆ. ಸೊ ಕಂಪ್ಲೀಟ್ ತುಂಬ ವಿಭಿನ್ನವಾದ ಪಾತ್ರ. ಕಾಂತಾರ ಮತ್ತು ಜುಗಲ್ಬಂದಿ ಒಟ್ಟೊಟ್ಟಿಗೆ ನನಗೆ ಬಂದದ್ದು, ಎರಡು ಒಟ್ಟೊಟ್ಟಿಗೆ ಶೂಟಿಂಗ್ ಆದದ್ದು. ಜುಗಲ್ಬಂದಿಯನ್ನು ನಾನು ಮೊತ್ತ ಮೊದಲಿಗೆ ಆರಿಸಿಕೊಂಡಿದ್ದೆ. ತುಂಬ ಖುಷಿ ಇದೆ. ತುಂಬ ವಿನೂತನ ಪಾತ್ರ, ತುಂಬ ಚಾಲೆಂಜಿಂಗ್ ಪಾತ್ರ. ಈ ಈ ಸಿನಿಮಾದಲ್ಲಿ ನಾನು ಇದ್ದೆ ಇದ್ದೇನೆ ಅನ್ನೋದೇ ನನಗೊಂದು ಹೆಮ್ಮೆ ಇದೆ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.